ಒಲವು ಇಷ್ಟವಿಲ್ಲದೆ ತಂದೆ ತಾಯಿಗೋಸ್ಕರ ಮದುವೆಯಾದ ಜೋಡಿಯ cute and romantic love story. ಇದು ಎರಡನೇ ಭಾಗ. ಶೇಖರ್ ರೂಮ್ಗೆ ಬಂದು ಹೇಮಾಗೆ ನಾನು ನಿಮ್ಮೊಂದಿಗೆ ಮಾತನಾಡಬೇಕು ಎಂದನು. ಮಾತಾಡಿ ಎಂದಳು ಚುಟುಕಾಗಿ. ಶೇಖರ್ ಅವಳಿಗೆ ಬೆನ್ನು ಮಾಡಿ ಕುಳಿತು ತನ್ನ ಮನದಲ್ಲಿ ಹೆಪ್ಪುಗಟ್ಟಿದ ಮಂಜುಗೆಡ್ಡೆಯನ್ನು ನೀರಾಗಿ ಹೊರಚೆಲ್ಲಿದನು. ನಾನು ಮದುವೆಯಾಗಿರುವುದು ನಮ್ಮ ತಂದೆ ತಾಯಿಯ ಒತ್ತಾಯಕ್ಕೆ ಮಣಿದು. ಸದ್ಯಕ್ಕೆ ನನ್ನಲ್ಲಿ ಪ್ರೀತಿ ಪ್ರೇಮಗಳಿಗೆ ಸಮಯವಿಲ್ಲ ಹಾಗೂ ನಂಬಿಕೆಯೂ ಇಲ್ಲ. ನಾವಿಬ್ಬರೂ ಸಂಬಂಧಿಕರಿಗೆ ಹಾಗೂ ಸಮಾಜದ ಮುಂದೆ ಅಷ್ಟೇ ದಂಪತಿಗಳು. ನಾನು ಮುಂದಿನ ವರ್ಷ ಯು ಎಸ್ಗೆ ಹೋಗಬೇಕೆಂದಿರುವೆ. ಆಗ ನೀವು ನನ್ನೊಂದಿಗೆ ಬನ್ನಿ. ಅಲ್ಲೇ ನೀವು ಒಂದು ಕೆಲಸ ಹುಡುಕಿಕೊಳ್ಳಬಹುದು. ನಂತರ ಇಬ್ಬರು ನಮ್ಮ ಈ ಬಂಧನದಿಂದ ಮುಕ್ತರಾಗೋಣ. ಸದ್ಯಕ್ಕೆ ನಾವಿಬ್ಬರೂ ಹೊಂದಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ ಎಂದು ನಮ್ಮ ತಂದೆ ತಾಯಿಗೆ ಮನವರಿಕೆ ಆಗುವಂತೆ ನಡೆದುಕೊಳ್ಳೋಣ. ಏಕೆಂದರೆ ಅವರಿಗಾಗಿಯೇ ಮದುವೆಯಾಗಿದ್ದು ಅವರು ಸಂತೋಷದಿಂದ ಇರಬೇಕು ಅಲ್ಲವಾ ಎಂದನು. ಆಗ ಹೇಮ ಕುದಿಯುತ್ತ ಮನದಲ್ಲಿ, ಹೆಸರಿಗೆ ಮದುವೆಯಾಗಿದ್ದರೆ ನಾನೇ ಏಕಾಗಬೇಕಿತ್ತು, ಬೇರೆ ಹುಡುಗಿ ಸಿಗುತ್ತಿರಲಿಲ್ಲವಾ? ಕಣ್ಣು ಕಾಣದ ಇಲ್ಲವೇ ಮಾತು ಬಾರದವಳನ್ನು ಮದುವೆಯಾಗಿದ್ದರೆ ಅಂಥವಳ ಬಾಳಾದರೂ ಬೆಳಗುತ್ತಿತ್ತು. ಇವನ ಎಲ್ಲ ಆಟಗಳನ್ನು ನೋಡಿಯೂ ಸುಮ್ಮನೆ ಇರುತ್ತಿದ್ದಳು. ಒಟ್ಟಿನಲ್ಲಿ ಅಪ್ಪ ಅಮ್ಮ ನನ್ನನ್ನು ಕತ್ತಲೆ ಕೋಣೆಗೆ ನೂಕಿದರು. ನನ್ನ ಕರ್ಮ ಹೇಗಾಗಬೇಕು? ರೊಚ್ಚಿಗೆದ್ದಂತೆ ಅವಳ ಮನ ಮೌನವಾಗಿ ನಿಸ್ಸಹಾಯಕತೆಯಿಂದ ರೋಧಿಸುತ್ತಿತ್ತು. ಇವನು ಯು ಎಸ್ಗೆ ಹೋಗುವವನಂತೆ, ಇವನೊಂದಿಗೆ ನಾನು ಹೋಗಬೇಕಂತೆ. ನಾನೇನು ಬಿಟ್ಟಿ ಬಿದ್ದಿರುವೆನೆ ಅಂದುಕೊಂಡಿರುವವನೇನೋ? ನನಗೆ ನನ್ನದೇ ಆದ ವ್ಯಕ್ತಿತ್ವವಿದೆ. ನನಗಾಗಿ ನನ್ನ ಬೇಸಿಗೆ ಶಿಬಿರ ಕೈಬೀಸಿ ಕರೆಯುತ್ತಿದೆ. ಫುಲ್ ಟೈಮ್ ಸ್ವಯಂ ಸೇವಕಿಯಾಗಿ ಸಿಮ್ಲಾದಲ್ಲಿ ಅಥವಾ ಮನಾಲಿಯಲ್ಲಿ ನಾನು ಮನೆ ಮಾಡಿಕೊಂಡು ಇದ್ದರಾಯಿತು ಲೆಕ್ಕ ಹಾಕಿದಳು. ಅಷ್ಟರಲ್ಲಿ ಶೇಖರ್ಗೆ ಹೇಮಳಿಂದ ಯಾವುದೇ ಉತ್ತರ ಬಾರದ ಕಾರಣ ತನ್ನ ಮಾತು ನಿಲ್ಲಿಸಿ ಅವಳೆಡೆಗೆ ಮುಖ ತಿರುಗಿಸಿದನು. ಆಗಲೇ ಅವಳನ್ನು ಸರಿಯಾಗಿ ನೋಡಿದನು. ಹಾಗೆ ಅವನು ನೋಡುತ್ತಿರುವಾಗ ನಾನು ನಿಮ್ಮ ಯೋಜನೆಗೆ ಒಪ್ಪದಿದ್ದರೆ ಎಂದಳು. ಹೇಮ, ನಾನೇನು ನಿಮ್ಮನ್ನು ಇಲ್ಲದ ಪ್ರೀತಿ ಆದರ ತೋರಿಸಿ ಎಂದು ಕೇಳುತ್ತಿಲ್ಲ. ಬರೀ ಮಾತನಾಡಲು ಆರಂಭ ಮಾಡಿದ್ದೇವೆ ಎಂದು ತಂದೆ ತಾಯಿಗಳಿಗೆ ತೋರಿಸಿದರೆ ಅವರಿಗೂ ನಂಬಿಕೆ ಹಾಗೂ ಖುಷಿಯಾಗುವುದು. ಖುಷಿಯಂತೆ ಖುಷಿ. ನನ್ನ ಮನದ ನೆಮ್ಮದಿ ಕಿತ್ತುಕೊಂಡು ಮನದೊಳಗೆ ಹೇಮ ಕುದಿಯುತ್ತಿದ್ದಳು. ಮುಖ ಕೋಪದಿಂದ ಕೆಂಪಗಾಗುತ್ತಿತ್ತು. ಆದರೂ ಶೇಖರ್ಗೆ ಉತ್ತರ ಹೇಳಿದಳು. ಸರಿ, ಹಾಗೆ ಮಾಡೋಣ ಎಂದಳು. ನಿಮ್ಮ ಮನದಲ್ಲಿ ನನ್ನ ಬಗ್ಗೆ ಅನೇಕ ಪ್ರಶ್ನೆಗಳಿರಬಹುದು. ನಾನೀಗ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡಲಾರೆ. ನಮ್ಮ ನಿಮ್ಮ ತಂದೆ ತಾಯಿಗಳ ಸ್ನೇಹ ತುಂಬ ಹಳೆಯದು. ಅದಕ್ಕೆ ಬೆಲೆ ಕೊಟ್ಟಾದರೂ ನಾವು ಕೆಲ ದಿನ ಚೆನ್ನಾಗಿರುವಂತೆ ನಟಿಸೋಣ. ಅವರ ನಂಬಿಕೆ ಗೆದ್ದ ನಂತರ ನಮಗೇನು ಬೇಕೋ ಹಾಗೆ ನಾವು ಮಾಡಿಕೊಂಡರಾಯಿತು. ಅವರಿಗಾಗಿ ಅಲ್ಲವೇ ನಾವು ಮದುವೆಗೆ ಒಪ್ಪಿದ್ದು ಎಂದನು. ಹೇಮ ಮನದಲ್ಲೇ ಅಂದುಕೊಂಡಳು, ಹೌದು, ಈ ವಿಚಿತ್ರ ಮನುಷ್ಯ ಹೇಳುತ್ತಿರುವುದು ನಿಜವೇ. ಅಪ್ಪ ಅಮ್ಮ ತಾನೇ ಎಲ್ಲ ಹೊಂದಿಸಿ ಎಂಟು ದಿನ ಮದುವೆ ಇದ್ದಾಗ ನಿನ್ನ ಮದುವೆ ಇಂಥವನೊಂದಿಗೆ ಎಂದಿದ್ದರು. ತಾನು ಏನೊಂದು ಅಡ್ಡಬಾಯಿ ಹಾಕದಂತೆ ಮದುವೆಯ ಕರೆಯೋಲೆ ಕೂಡ ಮಾಡಿಸಿ ಇಗೋ ನೋಡು ಎಂದು ಕೈಗಿತ್ತಿದ್ದರು. ಆಣೆ ಪ್ರಮಾಣಗಳಲ್ಲಿ ಹೇಮಳನ್ನು ಕಟ್ಟಿಹಾಕಿದರು. ಮದುವೆಯಿಂದ ತಪ್ಪಿಸಿಕೊಳ್ಳದಂತೆ ಎಲ್ಲೂ ಓಡದಂತೆ ಮಾಡಿದರು. ಅದಕ್ಕೆ ಶೇಖರ್ನ ಮಾತಿಗೆ ಕೊನೆಗೂ ಆಯಿತು ಎಂದಳು. ಸರಿ, ಹಾಗಿದ್ದರೆ ಗುಡ್ ನೈಟ್ ಎಂದು ತನ್ನ ಬದಿಯ ದೀಪವಾರಿಸಿ ಅವನು ಮಲಗಿದ ರೀತಿಗೆ ವಿಚಿತ್ರ ಮನುಷ್ಯ ಎಂದುಕೊಂಡಳು. ನಂತರ ತಾನೂ ಮಲಗಿದಳು. ಮಾರನೆಯ ದಿನದಿಂದ ಅವಳು ಕಾಲೇಜಿಗೆ ಹೋಗಲಾರಂಭಿಸಿದಳು. ಅತ್ತೆ ಮಾವನನ್ನು ಮಗ ಸೊಸೆ ಹೊಂದಿಕೊಂಡಿಲ್ಲ ಎಂದು ಸಂದೇಹ ಕಾಡದಿರಲಿಲ್ಲ.
ಆದರೂ ಗಂಡ ಹೆಂಡತಿ ಇಬ್ಬರು ಹೀಗೆ ಮಾತನಾಡಿಕೊಂಡರು. ಹೇಮಾ ಸುಂದರಿ, ಅಷ್ಟೇ ಜಾಣೆ. ಇವಳ ನಯ ವಿನಯಕ್ಕೆ ಸೋತು ನಮ್ಮ ಶೇಖರ್ ಇವಳಿಗೆ ಶರಣಾಗುತ್ತಾನೆ. ಇವಳ ಜಾಗದಲ್ಲಿ ಬೇರೆ ಹುಡುಗಿ ಬಂದಿದ್ದರೆ ಇಷ್ಟೊತ್ತಿಗೆ ಕಥೆನೇ ಬೇರೆಯಾಗಿರುತ್ತಿತ್ತು. ಇಂಥ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಸಿಕ್ಕಿದ್ದು ನಮ್ಮ ಭಾಗ್ಯ. ಇವಳು ನಮ್ಮ ಮಗನ ಮನಸ್ಸು ಬದಲಾಯಿಸುವವಳು ಎಂದುಕೊಂಡರು ಅತ್ತೆ ಮಾವ. ತಮ್ಮ ಮಗನನ್ನು ಸರಿಯಾದ ದಾರಿಗೆ ತರುತ್ತಾಳೆ ಎಂಬ ನಂಬಿಕೆ ಉಷಾ ಹಾಗೂ ರವಿಶಂಕರ್ಗೆ. ಉಷಾ ರವಿಶಂಕರ್ ಒಟ್ಟಾಗಿ ಮಗನನ್ನು ಕೂರಿಸಿಕೊಂಡು ಬುದ್ಧಿ ಹೇಳಿದರು. ಹುಡುಗಿ ಒಳ್ಳೆಯವಳು, ಹಿಂದಿನದೆಲ್ಲ ಮರೆತು ಹೊಸಬಾಳು ಈ ಹುಡುಗಿಯೊಂದಿಗೆ ನಡೆಸು ಅಂತ. ಅದೇನೋ ಶೇಖರ್ನ ಕಿವಿಗೆ ಹೋಗಿರಲಿಲ್ಲ, ಗಾಳಿಯಲ್ಲಿ ಲೀನವಾಗಿತ್ತು. ಹೇಮ ಒಳ್ಳೆಯ ಹುಡುಗಿ, ಹೇಗಾದರೂ ಮಗನ ಬಾಳು ಹಸನಾಗುವುದು ಎಂದುಕೊಂಡು ಮಗ ಸೊಸೆಗೆ ಸಮಯ ಕೊಟ್ಟು ಕಾದು ನೋಡಲು ನಿಶ್ಚಯಿಸಿದರು. ಹೇಮ ಶೇಖರ್ ಒಂದಾಗದಿದ್ದರೆ ಏನಾದರೂ ಯೋಜನೆ ಹೆಣೆಯೋಣ ಎಂದುಕೊಂಡರು ದಂಪತಿಗಳು. ಕಾಲೇಜಿನಲ್ಲಿ ಹೇಮಳ ಗೆಳತಿಯರು ತುಂಬ ರೇಗಿಸುತ್ತಿದ್ದರು. ಏನಮ್ಮ ಮದುವೆಯಾಗಲ್ಲ ಎಂದು ಹೇಳುತ್ತಾ ಎಲ್ಲರಿಗಿಂತ ಮೊದಲೇ ನೀನು ಹಳ್ಳಕ್ಕೆ ಬಿದ್ದೆ. ಹೋಗಲಿ, ಹೇಗಿದೆಯೇ ಮದುವೆ ಜೀವನ? ಸಖತ್ತಾಗಿರಬೇಕಲ್ಲವ? ಏಕೆಂದರೆ ಶೇಖರ್ ತುಂಬ ಸುಂದರವಾಗಿದ್ದಾನೆ. ಅವನ ಮೈಕಟ್ಟು, ಅವನ ವ್ಯಕ್ತಿತ್ವ ತುಂಬ ಮೋಡಿ ಮಾಡುತ್ತಿರಬೇಕು ನಿನಗೆ ಅಲ್ಲವಾ? ನಾವೆಲ್ಲ ಮದುವೆಗೆ ಬಂದಾಗ ಅದನ್ನೇ ಅಂದುಕೊಂಡೆವು ಎಂದರು ಗೆಳತಿಯರೆಲ್ಲ. ಏ ಸಾಕು ಸುಮ್ಮನಿರಿ, ನೀವು ಅಂದುಕೊಂಡಂತೆ ಏನೂ ನಡೆದಿಲ್ಲ, ನಡೆಯೋದು ಇಲ್ಲ. ಈಗ ಮುಂದಿನ ಕ್ಲಾಸ್ಗೆ ತಡವಾಗುತ್ತಿದೆ, ನಡೆಯಿರಿ ಒಳಗೋಗೋಣ ಎಂದು ಎಲ್ಲರಿಗಿಂತ ತಾನೇ ಮೊದಲು ತರಗತಿಯೊಳಗೆ ಹೋಗಿ ಎಲ್ಲ ಮಾತುಗಳಿಗೆ ಹೇಮ ಇತಿಶ್ರೀ ಆಡಿದಳು. ಹೇಮ ಅಂತೂ ತುಂಬ ನೀರಸವಾಗಿ ದಿನ ಕಳೆಯುತ್ತಿದ್ದಳು. ಆದರೆ ಅತ್ತೆ ಮಾವ ತುಂಬ ಒಳ್ಳೆಯವರು. ಹೇಮಳನ್ನು ಬಲವಂತವಾಗಿ ಶಾಪಿಂಗ್ ಕರೆದುಕೊಂಡು ಹೋಗಿ ಹೇಮ ಬೇಡವೆಂದರೂ ಅವಳಿಗೆ ಡ್ರೆಸ್ಗಳನ್ನು ಕೊಡಿಸುತ್ತಿದ್ದರು. ಅವಳೊಂದಿಗೆ ಹೋಟೆಲ್, ಸಿನಿಮಾ ಎಂದು ಅವಳು ಫ್ರೀ ಇದ್ದಾಗ ಅವಳೊಂದಿಗೆ ಅತ್ತೆ ಮಾವ ಸಮಯ ವ್ಯಯಿಸುತ್ತಿದ್ದರು. ಆದರೆ ಶೇಖರ್ ಅಂದು ಹೇಳಿದ್ದಷ್ಟೇ. ಅವನು ತಾನಾಗಿಯೇ ಹೇಮಳನ್ನು ಮಾತನಾಡಿಸುವ ಗೋಜಿಗೆ ಹೋಗುತ್ತಿರಲಿಲ್ಲ. ಬೆಳಿಗ್ಗೆ ಒಂಬತ್ತಕ್ಕೆ ಮನೆ ಬಿಟ್ಟರೆ ರಾತ್ರಿ ಒಂಬತ್ತಕ್ಕೆ ಮನೆ ಸೇರುತ್ತಿದ್ದ. ಊಟ ಮಾಡಿ ಇವಳಿಗೆ ಬೆನ್ನು ಮಾಡಿ ಮಲಗಿದರೆ ಮುಗಿಯಿತು. ಅಂದು ಮಾತ್ರ ಶೇಖರ್ ಗಡಿಬಿಡಿ ಇಲ್ಲದೆ ಸಮಾಧಾನದಿಂದ ಕುಳಿತಿದ್ದನು. ಹೇಮ ಕಾಲೇಜಿಗೆ ಸಿದ್ಧವಾಗುತ್ತಾ ಅವನನ್ನು ಗಮನಿಸುತ್ತಿದ್ದಳು. ಅವನು ಅವಳನ್ನು ಕದ್ದು ಕದ್ದು ನೋಡುತ್ತಿದ್ದನು. ಹೇಮಳ ಗಮನಕ್ಕೆ ಬಾರದಂತೆ ನೋಡುತ್ತಾ ಕುಳಿತಿದ್ದ. ಹೇಮ ತಡವಾಯಿತು ಎಂದು ನೀಲಿ ಬಣ್ಣದ ಜೀನ್ಸ್ ಮೇಲೆ ಪಿಂಕ್ ಕಲರ್ ಟಾಪ್ ಹಾಕಿಕೊಂಡು ಕಾಲೇಜಿಗೆ ಹೋದಳು. ಅಂದು ಕ್ಲಾಸ್ ಇರದ ಕಾರಣ ಹೇಮ, ನಯನ ಹಾಗೂ ಸುಕೇತ್ ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ಅಲ್ಲಿಗೆ ಶೇಖರ್ ಬಂದನು. ಹೇಮಳಿಗೆ ಆಶ್ಚರ್ಯವಾಯಿತು. ಇಂದು ಇವನು ಆಫೀಸ್ಗೆ ಹೋಗಲಿಲ್ಲವಾ ಎಂಬ ಪ್ರಶ್ನೆ ಮನದಲ್ಲಿ ಮೂಡಿತು. ಸುಕೇತ್ನ ತಲೆಗೂದಲು ಹಿಡಿದು ಎಳೆಯುತ್ತಿದ್ದಳು. ಅವನು, ಅಮ್ಮ ತಾಯಿ ಬಿಟ್ಬಿಡೆ, ಇನ್ನೆಂದೂ ನಿನ್ನ ರೇಗಿಸೋದಿಲ್ಲ ಎನ್ನುತ್ತಿದ್ದನು. ಅಷ್ಟರಲ್ಲಿ ಎಕ್ಸ್ಕ್ಯೂಸ್ ಮೀ ಎಂಬ ಶಬ್ದ ಮೂವರನ್ನು ಅತ್ತ ಹೊರಳುವಂತೆ ಮಾಡಿತು. ಶೇಖರ್ ನಿಂತಿದ್ದನು. ಹೇಮಳಿಗೆ ಏನು ಮಾತನಾಡುವುದು ಗೊತ್ತಾಗುತ್ತಿಲ್ಲ. ಮನೆಯಲ್ಲೇ ಇಬ್ಬರಿಗೂ ಸಂಬಂಧವಿಲ್ಲದಂತೆ ಇರುವವರು ಇಲ್ಲಿ ಏನು ಮಾಡಬೇಕೋ ತಿಳಿಯದೆ ಪೇಚಾಡುತ್ತಾ ನಿಂತಿದ್ದಳು. ಆಗ ಶೇಖರ್ನೇ, ಹೇಮಾ, ಇವರು ನಿನ್ನ ಫ್ರೆಂಡ್ಸ್ ಅನ್ಸುತ್ತೆ, ಅವರಿಗೆ ನನ್ನ ಪರಿಚಯ ಮಾಡಿಸಲ್ವಾ ಎಂದನು. ಹೇಮಳಿಗೆ ಶೇಖರ್ನ ಮಾತಿನಿಂದ ಕೋಪ ಉಕ್ಕಲಾರಂಭಿಸಿತು. ಅವನ ಕೆನ್ನೆಗೆ ಬಾರಿಸಲ ಎನ್ನಿಸಿತು. ಆದರೂ ಸುಮ್ಮನೆ ನಿಂತಿದ್ದ ಅವಳಿಗೆ ಶೇಖರ್, ಬಿಡು, ನಾನೇ ಪರಿಚಯಿಸಿಕೊಳ್ಳುವೆ ಎಂದವನೇ ತನ್ನ ಪರಿಚಯ ನಯನಾಗೆ ಸುಕೇತ್ಗೆ ಮಾಡಿಕೊಂಡ ನಂತರ, ಹೇಮಾ, ನಿನ್ನನ್ನು ನಾನು ಕರೆದುಕೊಂಡು ಹೋಗಲು ಬಂದಿರುವೆ ಎಂದನು. ಹೇಮಾ ಎಲ್ಲಿಗೆ ಎಂದಳು. ಹೇಳಲ್ಲ, ಅದು ಸರ್ಪ್ರೈಸ್ ಎಂದನು. ಈಗ ಕ್ಲಾಸ್ ಇದೆ ನನಗೆ ಎಂದಳು. ಪರವಾಗಿಲ್ಲ, ಒಂದು ದಿನ ಕ್ಲಾಸ್ ಮಿಸ್ ಆದರೆ ಏನೂ ಆಗಲ್ಲ. ನಾಳೆ ಈ ನಿನ್ನ ಸ್ನೇಹಿತರು ಇಂದಿನ ಪಾಠಗಳನ್ನು ಹೇಳಿಕೊಡುವರು, ಇಂದು ಮಾತ್ರ ನನ್ನೊಂದಿಗೆ ನೀನು ಬರಲೇಬೇಕು ಎಂದನು. ಆಗ ನಯನ, ಹೋಗೆ, ನಿನ್ನ ಬಿಟ್ಟಿರಲಾರದೆ ಕಾಲೇಜುವರೆಗೂ ಹುಡುಕಿಕೊಂಡು ಬಂದಿದ್ದಾರೆ, ಅವರಿಗೆ ನಿರಾಸೆ ಮಾಡಬೇಡ ಎಂದಳು. ಹೇಮಗೆ ಒಂಥರ ಇರುಸು ಮುರುಸು. ಸುಕೇತ್ಗೆ ತನ್ನ ಕಾರಿನ ಕೀ ಕೊಟ್ಟು ನನ್ನ ಮನೆಗೆ ತರುತ್ತೀಯಾ ಎಂದಳು. ಖಂಡಿತ ಮೇಮ್ ಸಾಬ್, ತಮ್ಮ ಯಾವುದೇ ಕೆಲಸವನ್ನು ಈ ಪಾಮರ ಶಿರಸಾವಹಿಸಿ ಮಾಡುವನು ಎಂದನು. ಸಾಕು ಕಣೋ ನಿನ್ನ ನಾಟಕ, ತಗೋ ಕೀ, ನಾಳೆ ನಿನ್ನೊಂದಿಗೆ ಜಗಳ ಕಾಯುವೆ ಎಂದು ನಯನ ಸುಕೇತ್ಗೆ ಬಾಯಿ ಹೇಳಿ ಶೇಖರ್ನ ಹಿಂಬಾಲಿಸಿದಳು. ಅವನು ಹತ್ತು ಎಂದಾಗಲೇ ವಾಸ್ತವಕ್ಕೆ ಬಂದ ಹೇಮ, ಎಲ್ಲಿ ಎಂದಳು. ತಾನು ಬೈಕೇರಿ ಹಿಂದೆ ಕುಳಿತುಕೊಳ್ಳಲು ಹೇಳಿದ. ಇದರಲ್ಲ ಎಂದಳು. ಹೌದು, ಇದರಲ್ಲೇ, ಬೇಗ ತಡವಾಗುತ್ತಿದೆ ಎಂದು ಅವಸರಿಸಿದನು. ಬೈಕ್ ತುಂಬ ಮುದ್ದಾಗಿತ್ತು. ನಿಜ ಹೇಳಬೇಕೆಂದರೆ ಹೇಮಾಗೆ ಬೈಕ್ನ ಹುಚ್ಚು ತುಂಬ ಇತ್ತು. ಆದರೆ ಈ ಮೌನದ ಮನುಷ್ಯನೊಂದಿಗೆ ಕುಳಿತುಕೊಳ್ಳಲು ಹಿಂಜರಿಯುವುದು ನೋಡಿ ಶೇಖರ್, ಬೇಗ, ತಡವಾಗುತ್ತಿದೆ, ನಾನೇ ಕೂರಲು ಸಹಾಯ ಮಾಡಲಾ ಎಂದನು. ಆ ಮಾತಿಗೆ ಹೇಮಳ ಹುಬ್ಬೇರಿತು. ಬೇರೆ ದಾರಿ ಕಾಣದೆ ಹಿಂದೆ ಹತ್ತಿ ಕುಳಿತಳು. ಅವನಿಗೆ ತಾಕಿ ಕುಳಿತಿರಲಿಲ್ಲವಾದ್ದರಿಂದ ಅವನು ಜೋರಾಗಿ ಗಾಡಿ ಓಡಿಸುವಾಗ ಮುಗ್ಗರಿಸಿದಂತೆ ಆಯಿತು. ಹೇಮಳಿಗೆ ಅವನನ್ನು ಹಿಡಿದುಕೊಳ್ಳದೆ ದೂರವೇ ಕುಳಿತಿದ್ದ ಕಾರಣ. ಆಗ ಬೈಕ್ ನಿಲ್ಲಿಸಿ ಹೇಮಾ ಎಂದ. ಏನು ಎಂದು ಕಣ್ಣಲ್ಲೇ ಕೇಳಿದಳು. ನೀನು ಹೀಗೆ ದೂರ ಕುಳಿತರೆ ಬೈಕ್ ಓಡಿಸಲು ಬ್ಯಾಲೆನ್ಸ್ ಬಾರದು, ಹಾಗೂ ನೀನು ಬಿದ್ದು ಏನಾದರೂ ಆದರೆ ನಾನು ಎಲ್ಲರಿಗೂ ಉತ್ತರ ಹೇಳಬೇಕಾಗುವುದು. ದಯವಿಟ್ಟು ನನ್ನ ಹಿಡಿದುಕೊಂಡು ಕುಳಿತುಕೋ, ನಾನೇನು ಪರಕೀಯನಲ್ಲ, ತಾಳಿ ಕಟ್ಟಿದ ಗಂಡ ಎಂದು ಅವನು ಅವಳನ್ನು ಒಂದು ವಿಚಿತ್ರ ಭಾವದಲ್ಲಿ ನೋಡಿದನು. ಹೇಮ ನಂತರ ಕೋಪದಿಂದ, ಪರಕೀಯನಲ್ಲ ಅಂದನಲ್ಲವೇ, ಇದರ ಅರ್ಥವಾದರೂ ಇವನಿಗೆ ಗೊತ್ತಿದೆಯೇ? ನಾವೇನು ಒಡನಾಡಿಗಳಾಗಿದ್ದೀವಾ? ಇಂದೇನು ಇವನ ವರ್ತನೆ ಎಂದುಕೊಳ್ಳುತ್ತಾ ಹಿಂದೆ ಕುಳಿತು ಒಮ್ಮೆ ಬೈಕ್ ಮಿರರ್ನಲ್ಲಿ ಅವನ ಮುಖ ನೋಡಿದಳು. ಆಗಲೇ ಅವಳು ಅವನನ್ನು ಸರಿಯಾಗಿ ನೋಡಿದ್ದು. ಹೋ, ಸುಂದರವಾಗಿದ್ದಾನೆ, ಆದರೆ ಸುಂದರ ಮನಸ್ಸಿಲ್ಲ ಎಂದುಕೊಂಡು ತನ್ನ ದೃಷ್ಟಿ ಬೇರೆ ಕಡೆ ಹಾರಿಸಿದಳು. ಶೇಖರ್ ಅದನ್ನು ಗಮನಿಸಿದ. ಅದು ಹೇಮಳಿಗೆ ಗೊತ್ತಾಗಲೇ ಇಲ್ಲ. ಶೇಖರ್ನ ಹಠಕ್ಕೆ ಮಣಿದು ಹೇಮ ಶೇಖರ್ನ ಭುಜ ಹಿಡಿದುಕೊಂಡು ಕುಳಿತಳು. ಆಗ ಗಾಡಿ ಸ್ಟಾರ್ಟ್ ಮಾಡಿದನು. ನಂತರ ಸೀದಾ ಇವೆಂಟ್ ನಡೆಯುವ ಸ್ಥಳಕ್ಕೆ ಹೋಗಿ ಗಾಡಿ ನಿಲ್ಲಿಸಿದನು. ಅಲ್ಲಿ ಕೆಳಗಿಳಿದು ನೋಡಿದಾಗಲೇ ಶೇಖರ್ ತನ್ನನ್ನು ಏತಕ್ಕೆ ಕರೆತಂದಿರುವುದು ಎಂದು ಅರ್ಥವಾಯಿತು. ಅಷ್ಟರಲ್ಲಿ ಶೇಖರ್ನ ಗೆಳೆಯ ಬಂದನು. ಚೇತನ್ ತನ್ನ ಸಂಗಾತಿಯನ್ನು ಪರಿಚಯಿಸಿದನು. ಚಂದನ ಆಫೀಸ್ಗೆ ರಜಾ ಹಾಕಿ ಗಂಡನೊಡನೆ ಬೈಕ್ ರೇಸ್ನಲ್ಲಿ ಪಾಲ್ಗೊಳ್ಳಲು ಬಂದಿದ್ದಳಂತೆ. ನಂತರ ಶೇಖರ್ನು ತನ್ನ ಹೆಂಡತಿಯನ್ನು ಪರಿಚಯಿಸಿದನು. ಇನ್ನೊಂದು ಜೋಡಿ ಬಂತು. ಅವನು ಶೇಖರ್ನ ಗೆಳೆಯನಂತೆ. ಅವನು ತನ್ನ ಪ್ರೇಯಸಿಯನ್ನು ಕರೆತಂದಿದ್ದನು. ಅವನು ಸವಾಲು ಹಾಕಿದ್ದನಂತೆ ಶೇಖರ್ಗೆ, ನಿನ್ನ ಹೆಂಡತಿಯನ್ನು ನೀನು ಕರೆದುಕೊಂಡು ಬರೋಕೆ ಆಗಲ್ಲ ಈ ರೇಸ್ಗೆ, ಹೇಗೋ ನಿನ್ನ ಇಷ್ಟಪಡುವ ಪಲ್ಲವಿಯನ್ನು ನಾನು ನಿನಗೆ ಸಂಗಾತಿಯಾಗಿ ಕರೆತರುವೆ ಎಂದಿದ್ದನಂತೆ. ಆದರೆ ಶೇಖರ್, ಇಲ್ಲ, ನಾನು ಹೇಮ ಒಳ್ಳೆಯ ದಂಪತಿಗಳಲ್ಲದಿದ್ದರೂ ನಾನು ಅವಳನ್ನೇ ಕರೆತರುವೆ, ಅವಳೇ ನನ್ನ ಬೈಕ್ ರೇಸ್ನ ಸಂಗಾತಿ ಎಂದು ಮರು ಸವಾಲು ಹಾಕಿದ್ದನಂತೆ. ಅದಕ್ಕೆ ಹೇಮಳನ್ನು ಕರೆತರಲು ಯೋಜನೆ ಹಾಕಿಕೊಂಡು ಕಾಲೇಜ್ಗೆ ಹೋಗಿದನು. ಮನೆಯಲ್ಲಿ ಹೇಳಿದರೆ ಕೇಳುವಳೋ ಇಲ್ಲವೋ, ಕಾಲೇಜ್ಗೆ ಹೋಗಿ ಅವಳ ಮುಂದೆ ನಿಂತರೆ ಅವಳು ಬರಲೇಬೇಕು ಎಂದು ಮಾಡಿದ ಯೋಜನೆ ಫಲಕಾರಿಯಾಗಿತ್ತು.
ಅದಕ್ಕೆ ಶೇಖರ್ ಸಂದೀಪ್ನ ಮುಂದೆ ಬೀಗುತ್ತಿದ್ದ ಹೇಮಳನ್ನು ತೋರಿಸಿ, ಆಯ್ತು ಬಿಡಪ್ಪ, ಆದರೂ ನೀನು ಈ ಸಾರಿ ಗೆಲ್ಲುತ್ತೀಯೋ ಇಲ್ಲವೋ ಸಂದೇಹವಿದೆ, ನೋಡೋಣ, ಸದ್ಯದಲ್ಲೇ ಗೊತ್ತಾಗುತ್ತದೆ. ನೀನು ಸಂಗಾತಿಯಾಗಿ ಹೇಮಳನ್ನು ಕರೆತಂದಿರುವುದು ನಿನಗೆ ಅದೃಷ್ಟ ತರುವುದೋ ದುರದೃಷ್ಟ ತರುವುದೋ ನೋಡೋಣ ಎಂದು ಮತ್ತೆ ಸವಾಲೆಸೆದ ಸಂದೀಪನಿಗೆ ಶೇಖರ್ನ ನಗುವೇ ಉತ್ತರವಾಯಿತು. ಇದನ್ನೆಲ್ಲ ಸದ್ಯ ಹೇಮ ಕೇಳಿಸಿಕೊಂಡಿರಲಿಲ್ಲ. ಚೇತನ್ನ ಹೆಂಡತಿ ಚಂದನಾಳೊಂದಿಗೆ ಮಾತನಾಡುತ್ತಿದ್ದಳು. ಹೀಗಾಗಿ ಅವಳಿಗೆ ಏನು ಕಿವಿಗೆ ಬಿದ್ದಿರಲಿಲ್ಲ. ಹೇಮಳಿಗೆ ಸುರಕ್ಷೆ ದೃಷ್ಟಿಯಿಂದ ಶೇಖರ್ ಹೊಸ ಜಾಕೆಟ್ ಹಾಗೂ ಹೆಲ್ಮೆಟ್ ಕೊಟ್ಟನು ಹಾಕಿಕೊಳ್ಳಲು. ಆನಂತರ ತಾನು ಹತ್ತಿ ಹೇಮಳಿಗೆ ಹೇಳಿದ, ನನ್ನನ್ನು ಹಿಡಿದುಕೊಂಡು ಗಟ್ಟಿಯಾಗಿ ಕುಳಿತುಕೋ, ಐದು ಕಿಲೋಮೀಟರ್ ನಿಲ್ಲಿಸದೆ ಗಾಡಿ ಓಡಿಸಬೇಕಿದೆ, ಇದು ನನ್ನ ಮರ್ಯಾದೆಯ ಪ್ರಶ್ನೆ ಎಂದನು. ಅವನಿಗೆ ಹಾ ಹ್ಞೂ ಹೇಳದೆ ಹೇಮ ಹತ್ತಿ ಕುಳಿತಳು. ಅವನ ಭುಜಕ್ಕೊರಗಿ ಅವನ ತಬ್ಬಿಕೊಂಡು ಕುಳಿತುಕೊಳ್ಳಬೇಕಾಯಿತು. ಏಕೆಂದರೆ ಎಲ್ಲರೂ ಶೇಖರ್ನನ್ನು ಗೆಲ್ಲುವುದಿಲ್ಲ ಎಂದು ನಗೆಯಾಡುತ್ತಿದ್ದುದು ಹೇಮಳ ಕಿವಿಗೂ ಬಿತ್ತು. ಅದಕ್ಕೆ ಅವಳಿಗೂ ಆ ವಾತಾವರಣದಲ್ಲಿ ತನ್ನನ್ನು ಸಕ್ರಿಯವಾಗಿ ಆ ರೇಸ್ನಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಹಠ ಬಂದಿತ್ತು. ಶೇಖರ್ನಿಗೆ ಎಲ್ಲ ರೀತಿಯಿಂದಲೂ ಪ್ರೋತ್ಸಾಹ ಕೊಟ್ಟಳು. ಅವನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತು ಎಷ್ಟೇ ಜೋರಾಗಿ ಗಾಡಿ ಓಡಿಸಿದರೂ ಅವನಿಗೆ ಬ್ಯಾಲೆನ್ಸ್ ತಪ್ಪದಂತೆ ಸರಿಯಾಗಿ ಅವನಿಗೆ ಸಾಥ್ ಕೊಟ್ಟಳು. ಶೇಖರ್ನ ಮೈ ತಾಕಿದಾಗೆಲ್ಲ ಅವನ ಬಿಸಿಯುಸಿರು ಅವಳ ಕೆನ್ನೆಗೆ ತಾಕುತ್ತಾ ಅವಳಿಗೆ ಕಚಗುಳಿ ಕೊಡುತ್ತಿತ್ತು. ತನ್ನ ಹುಚ್ಚು ಮನವನ್ನು ಹತೋಟಿಗೆ ತಂದುಕೊಂಡು ರೇಸ್ನಲ್ಲಿ ತನ್ನನ್ನು ತೊಡಗಿಸಿಕೊಂಡು ಉತ್ಸಾಹದಿಂದ ಶೇಖರ್ಗೂ ಶಕ್ತಿ ತುಂಬುತ್ತಾ ಕುಳಿತಿದ್ದಳು. ಶೇಖರ್ನ ಮೈ ತಾಕಿದಾಗ ಅವಳ ಮನದಲ್ಲಿ ಏನೋ ವಿಚಿತ್ರ ಸಂತಸ. ಮೈಯಲ್ಲಿ ವಿದ್ಯುತ್ ಸಂಚಾರವಾದರೂ ಮನವನ್ನು ಹೆಚ್ಚಿಗೆ ಹಾರಾಡಲು ಬಿಡದೆ ಗಂಭೀರವಾಗಿರುವ ಪ್ರಯತ್ನ ಮಾಡಿ ಯಶಸ್ವಿ ಆದಳೋ ಇಲ್ಲವೋ, ಆದರೆ ಶೇಖರ್ ರೇಸ್ನಲ್ಲಿ ಗೆದ್ದನು. ಆ ಕ್ರೆಡಿಟ್ ಎಲ್ಲ ಹೇಮಗೆ ಸಲ್ಲಬೇಕು ಎಂದು ತನ್ನ ಗೆಳೆಯರಲ್ಲಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾ ಹೇಮಳನ್ನು ಆರಾಧನಾ ಭಾವದಿಂದ ದಿಟ್ಟಿಸುತ್ತಾ ಅವಳಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದನು. ಚೇತನ್ ಶೇಖರ್ನ ಆತ್ಮೀಯ ಗೆಳೆಯನಾದ್ದರಿಂದ ಅಂತೂ ಸವಾಲಿನಲ್ಲಿ ಗೆದ್ದೆ. ಇಷ್ಟು ದಿನಗಳ ಮೇಲೆ ರೇಸ್ನಲ್ಲಿ ಪಾಲ್ಗೊಂಡ ಹಾಗೆ ಹೇಮಳ ಮನಸ್ಸನ್ನು ಗೆಲ್ಲು, ಅವಳ ನಗುಮುಖ ನೋಡು, ಯಾವಾಗಲೂ ನಗು ನಗುತ್ತಾ ಮಾತನಾಡುತ್ತಾಳೆ ಎನ್ನಿಸುತ್ತದೆ. ನಮ್ಮೊಂದಿಗೆ ತುಂಬ ದಿನಗಳ ಸ್ನೇಹವೆಂಬಂತೆ ಮಾತನಾಡಿದಳು. ತುಂಬ ಒಳ್ಳೆಯವಳು ಎನ್ನಿಸುತ್ತದೆ. ನಿನ್ನ ಮನವನ್ನು ಇನ್ನು ಮೇಲಾದರೂ ಅವಳೆಡೆಗೆ ಹೊರಳಿಸಲು ಪ್ರಯತ್ನಪಡು ಎಂದನು. ಆಗ ಶೇಖರ್, ಗೊತ್ತಿಲ್ಲ ಕಣೋ, ನನ್ನ ಮನಸ್ಸಿನಲ್ಲಿ ಎನ್ನುತ್ತಿದ್ದನು. ಆಗ ಅನೌನ್ಸ್ಮೆಂಟ್ ಮಾಡಿದರು, ಗೆದ್ದಿರುವವರಿಗೆ ಒಂದು ಲಕ್ಷ ಬಹುಮಾನ ಹಾಗೂ ಬೆಳ್ಳಿಯ ಕಪ್ ಸರ್ಟಿಫಿಕೇಟ್ ಕೊಡಲಾಗುವುದು ಎಂದು. ಅದಕ್ಕಾಗಿ ಶೇಖರ್ನ ಮಾತು ನಿಂತಿತು. ನಂತರ ಅವಳನ್ನು ಹಾಗೂ ಚೇತನ್ ಚಂದನಾಳನ್ನು ಕರೆದುಕೊಂಡು ಒಂದು ಒಳ್ಳೆಯ ಹೋಟೆಲ್ಗೆ ಹೋದನು. ಎಲ್ಲರೂ ಸಂತಸದಿಂದ ಊಟ ಮಾಡಿದರು. ನಂತರ ಚೇತನ್ ಚಂದನ ಹೊರಟರು. ಆಮೇಲೆ ಶೇಖರ್ ಹೇಮಳನ್ನು ಹತ್ತಿಸಿಕೊಂಡು ಮನೆಗೆ ತೆರಳಿದನು. ಉಷಾಗೆ ಮಗ ಸೊಸೆ ಒಟ್ಟಿಗೆ ಬಂದಿದ್ದು ಕಂಡು ಪರಮಾನಂದವಾಯಿತು. ಏನು ಸಮಾಚಾರ ಶೇಖರ್, ಇವತ್ತು ನೀನು ಆಫೀಸ್ಗೆ ಹೋಗಲಿಲ್ಲವಾ ಎಂದರು. ಇಲ್ಲ ಇಲ್ಲಮ್ಮ, ಈ ದಿನ ಬೈಕ್ ರೇಸ್ಗಾಗಿ ರಜಾ ಹಾಕಿದೆ ಎಂದನು. ತನ್ನ ಬ್ಯಾಗ್ನಿಂದ ತೆಗೆದು ಕಪ್ಪನ್ನು ಅಮ್ಮನ ಕೈಗಿಟ್ಟು, ಇದು ನಿನಗಾಗಿ ಎಂದನು. ಇದೇನೋ, ಇದನ್ನು ತೆಗೆದುಕೊಂಡು ನಾನೇನು ಮಾಡಲಿ ಎಂದರು. ಅಮ್ಮ, ಈ ಕಪ್ ನಿನ್ನ ಮಗನಿಗೆ ಸ್ಪರ್ಧೆಯಲ್ಲಿ ಗೆದ್ದಿದ್ದಕ್ಕೆ ಬಂತು, ನೀನು ಇದನ್ನು ಎಲ್ಲಿ ಇರಿಸುವೆಯೋ ಅದು ನಿನ್ನಿಷ್ಟ ಎಂದನು. ಹಾಗೆ ಒಂದು ಲಕ್ಷ ರೂಪಾಯಿ ಚೆಕ್ ಬಂದಿದೆ, ಅದರಲ್ಲಿ ನೀನು ಅಪ್ಪ ಏನಾದರೂ ತೆಗೆದುಕೊಳ್ಳಿ, ನಾಳೆ ಬ್ಯಾಂಕ್ಗೆ ಹಾಕಿ ಕೊಡುವೆ ಎಂದನು.
ಅಷ್ಟರಲ್ಲಿ ಹೇಮಾ, ಅಮ್ಮ ನನಗೆ ಸುಸ್ತಾಗ್ತಿದೆ, ರೆಸ್ಟ್ ಮಾಡುವೆ ಎಂದಳು. ಸರಿ ಹೋಗು ಎಂದರು ಉಷಾ. ಹೇಮಾ ಮಲಗಲು ಹೋದ ಮೇಲೆ ಶೇಖರ್ ಹೇಳಿದ, ಹೇಮಳನ್ನು ಕರೆದೊಯ್ದಕ್ಕೆ ನಾನು ಗೆದ್ದೆ ಎಂದು. ಅಂದರೆ ಅವಳಿಗೆ ಮೊದಲೇ ಹೇಳಿದ್ದೆಯಾ ಎಂದರು ಉಷಾ. ಇಲ್ಲ, ಅವಳ ಕಾಲೇಜ್ಗೆ ಹೋಗಿ ಕರೆದುಕೊಂಡು ಬಂದೆ ಎಂದನು. ಒಳ್ಳೆಯ ಸಮಾಚಾರ ಹೇಳಿದೆ ಕಣೋ, ನನಗೆ ತುಂಬ ಸಂತೋಷವಾಯಿತು. ಅಂತೂ ನೀನು ಸ್ವಲ್ಪವಾದರೂ ಹೇಮಳೊಂದಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಇಚ್ಛಿಸುತ್ತಿರುವುದು ಕೇಳಿ ಸಂತಸವಾಯಿತು. ಹಿಂದಿನದನ್ನು ಮರೆತು ಬಿಡು ಎಂದರು. ಅಷ್ಟರಲ್ಲಿ ಅಮ್ಮ ನಾನು ರೆಸ್ಟ್ ಮಾಡುವೆ ಎಂದನು. ಸರಿ ಕಣೋ ಹೋಗು ಎಂದರು. ಹೇಮಳಿಗೆ ಅಂದಿನ ಶೇಖರ್ನ ನಡವಳಿಕೆ ಕಂಡು ಮನ ಸಂತುಷ್ಟಗೊಂಡು ಅವಳ ಮನದಲ್ಲಿ ಅವನ ಬಗ್ಗೆ ವಿಶೇಷ ಭಾವನೆಗಳ ಕಲರವ ಶುರುವಾಯಿತು. ಆದರೆ ಶೇಖರ್ ಅವಳ ಮನದಲ್ಲಿ ಹುಟ್ಟಿದ ಅನುರಾಗ ಜ್ಯೋತಿಯನ್ನು ಅಷ್ಟೇ ಬೇಗ ಆರಿಸಿಬಿಟ್ಟನು. ಕೇರ ಮಾಡಿ ಸಾಕಾದ ಮೇಲೆ ರೂಮ್ಗೆ ಬಂದಳು. ಆಗ ಶೇಖರ್ನ ಕಪಾಟ್ ತೆಗೆದಿತ್ತು ಹಾಗೂ ನೆಲದಲ್ಲಿ ಚಲಾಪಿಲಿಯಾಗಿ ಪುಸ್ತಕಗಳು ಹಾಗೂ ಅವನ ಡೈರಿ ಬಿದ್ದಿದ್ದವು. ಅವುಗಳನ್ನು ಯಥಾಸ್ಥಿತಿಯಲ್ಲಿಡಲು ಕೈಗೆತ್ತಿಕೊಂಡು ಅರ್ಧ ಎತ್ತಿಟ್ಟಳು. ಇನ್ನು ಉಳಿದವು ತೆಗೆದುಕೊಂಡು ಕಬೋರ್ಡ್ ಕಡೆಗೆ ಮುಖವಿಟ್ಟು ಅವುಗಳನ್ನು ಜೋಡಿಸುವಾಗ ಶೇಖರ್ ಅವಳನ್ನೊಮ್ಮೆ ನೋಡಿ ಕೋಪದಿಂದ ಅವಳ ಮೇಲೆ ಕೂಗಾಡಿದ. ನಿನಗೆಷ್ಟು ಧೈರ್ಯ, ನನ್ನ ವಸ್ತುಗಳನ್ನು ಮುಟ್ಟುವ ಧೈರ್ಯ ಎಲ್ಲಿಂದ ಬಂತು? ನನ್ನ ಬೀರು ಮುಟ್ಟು ಅಂತ ಹೇಳಿದವರು ಯಾರು? ಹ್ಞೂ, ಸ್ವಲ್ಪ ಸಲಿಗೆ ಕೊಟ್ಟರೆ ಹೆಂಗಸರು ತಮ್ಮ ಅಭಿಪ್ರಾಯ ನಮ್ಮ ಮೇಲೆ ಹೇರುವರು, ನಮ್ಮನ್ನು ಅತಂತ್ರರನ್ನಾಗಿ ಮಾಡಿಬಿಡುವರು. ಅವರು ಹೇಳಿದಂತೆ ಆಗಬೇಕು. ಆ ಕಾರಣ ಹೆಣ್ಣುಗಳೆಂದರೆ ಕೋಪ ಬರುವುದು. ತಮ್ಮ ತನವನ್ನು ನಮ್ಮ ಮೇಲೆ ಹೇರುವರು. ಛೇ, ನಿನಗೆ ಗೊತ್ತಿಲ್ವಾ? ಒಬ್ಬರ ಕಬೋರ್ಡ್ ಅವರಿಲ್ಲದ ವೇಳೆ ಮುಟ್ಟಬಾರದು ಎಂಬ ಪರಿಜ್ಞಾನವಿಲ್ಲವಾ? ಅವರ ವೈಯಕ್ತಿಕ ವಸ್ತುಗಳನ್ನು ಮುಟ್ಟಬಾರದು ಎಂದು ಯಾರೂ ಹೇಳಿಕೊಟ್ಟಿಲ್ಲವಾ? ಅಷ್ಟಕ್ಕೂ ನನ್ನ ಬೀರುವಿನಲ್ಲಿ ನಿನಗೇನು ಕೆಲಸ? ನಿನಗೆ ಕಾಮನ್ ಸೆನ್ಸ್ ಇಲ್ಲವಾ? ಹೀಗೆ ಅವಳ ಮೇಲೆ ನಾನ್ ಸ್ಟಾಪ್ ಬೈಗುಳ ನಡೆದಿತ್ತು. ಹೇಮಗೆ ಅವಮಾನ ಕೋಪ ಅಳು ಒತ್ತರಿಸಿ ಬಂದು ಸೀದಾ ಬಾಲ್ಕನಿಗೆ ಹೋಗಿ ಕುಳಿತಳು. ಅತ್ತು ಅತ್ತು ಕಣ್ಣೆಲ್ಲ ಊದಿಕೊಂಡಿದ್ದವು. ಊಟ ಮಾಡಲು ಅಂದು ಭಟ್ಟರು ಕೂಗಿದರು. ಅಪ್ಪ ಅಮ್ಮನಿಗೆ ಹೇಳಿಬಿಡಿ, ಹಸಿವಿಲ್ಲ ಅಂತ ಎಂದಳು. ಹನ್ನೆರಡು ಗಂಟೆಯಾಗಿತ್ತೇನೋ. ನಂತರ ಹೇಮಗೆ ಎಚ್ಚರವಾದಾಗ ಸೂರ್ಯ ಕಣ್ಣೊಡೆಯುತ್ತಿದ್ದನು. ಇವಳಿಗೆ ಬೇಜಾರಾಯಿತು. ಛೇ, ನಾನು ಇಷ್ಟೊತ್ತು ಮಲಗಿದೆನಾ ಎಂದು. ಅಷ್ಟರಲ್ಲಿ ಶೇಖರ್ ಹೊರಟು ಹೋಗಿದ್ದ. ಇವಳು ಎದ್ದು ಸ್ನಾನ ಮಾಡಿ ಸಿದ್ಧಳಾಗಿ ಕೆಳಗೆ ಬಂದಳು. ನಿದ್ದೆ ಸರಿಯಾಗಾಗಲಿಲ್ಲವ ಹೇಮ, ಅದಕ್ಕೆ ತಡವಾಗಿ ಎದ್ದೆಯಾ ಎಂದರು. ಹ್ಞೂ ಎಂದಳು ಚುಟುಕಾಗಿ. ನಿಮ್ಮ ಮಾವನವರು ರಾತ್ರಿನೂ ಆ ಮಗು ಊಟ ಮಾಡಿಲ್ಲ, ತಿಂಡಿಗೆ ಎಬ್ಬಿಸು ಎಂದರು. ನಾನು ಬರುವವಳಿದ್ದೆ, ಆದರೆ ಶೇಖರ್ ಅವಳು ಗಾಢ ನಿದ್ರೆಯಲ್ಲಿರುವಳು ಎಂದನು. ಅದಕ್ಕೆ ಸುಮ್ಮನಾದೆ ಎಂದರು ಉಷಾ. ಆಗ ಆ ಮಾತಿಗೆ ಮುಖದಲ್ಲಿ ನಗು ತರಲು ಯತ್ನಿಸುತ್ತಾ ಅತ್ತೆಗೆ ತನ್ನ ಮನದಲ್ಲಿ ಮಾಡಿಕೊಂಡ ನಿರ್ಧಾರ ಹೇಳಿದಳು. ಅಮ್ಮ, ನಾನು ಕೆಲ ದಿನಗಳವರೆಗೆ ನಾನು ನಮ್ಮ ತಂದೆ ಮನೆಗೆ ಹೋಗಿ ಬರಲಾ ಎಂದಳು. ಹೇಮಾ ಕೇಳಿದ ರೀತಿ ಉಷಾ ಅವರಿಗೆ ಇಷ್ಟವಾಯಿತು. ಸರಿ ಹೋಗಿ ಬಾ ಎಂದರು. ಹೇಮಾ ಅಮ್ಮನ ಮನೆಗೆ ಹೋದಳು. ಶಾಲಿನಿ ಮಗಳು ಹೀಗೆ ದಿಢೀರಂತ ಬಂದು ಇಳಿದಿದ್ದು ಕಂಡು, ಹೇಮಾ ಇದೇನು ಅಂದು ಒಂದು ದಿನ ಇರು ಎಂದರೂ ಇರದೆ ಹೋದೆ, ಇಂದು ಬ್ಯಾಗ್ ಸಮೇತ ಬಂದಿರುವೆ, ಏನಾಯಿತು, ಜಗಳ ಮಾಡಿ ಬಂದಿರುವೆಯಾ ಎಂದರು. ಜಗಳ ಮಾಡೋಕೆ ಕಾರಣ ಬೇಕು, ಕಾರಣಕ್ಕೆ ಮಾತನಾಡಬೇಕು, ಮಾತೇ ಹೊರಬರದೆ ಜಗಳ ಎಲ್ಲಿಂದ?
ಹೇಮಾ, ಯಾರೂ ಮಾತನಾಡಲ್ಲ ನಿನ್ನ ಜೊತೆಗೆ, ಯಾಕೆ ಮಾತಾಡೋಲ್ಲ, ಏನಾಯಿತು ಎಂದರು. ಅಮ್ಮ, ನಾನು ಕೆಲ ದಿನ ಇಲ್ಲಿಯೇ ಇರುವೆ, ನಿಧಾನವಾಗಿ ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸುವೆ, ಈಗ ನನ್ನ ಏನೂ ಕೇಳಬೇಡ ಎಂದು ತನ್ನ ಕೋಣೆಗೆ ನಡೆದಳು. ಹೇಮ ಕೋಪದಿಂದ ಕುದಿಯುತ್ತಾ ತನ್ನ ಕೋಣೆಯಲ್ಲಿ ಮಲಗಿದಳು. ಅಪ್ಪ ಬಂದು, ಹೇಮಾ ಹೇಮಾ ಏನಾಯಿತು, ಬಾಮ್ಮ ಊಟ ಮಾಡೋಣ ಎಂದರು. ಸಾರಿ ಅಪ್ಪ, ನೀವು ಊಟ ಮಾಡಿ, ನನಗೆ ಹಸಿವೇ ಇಲ್ಲ ಎಂದಳು. ಹಾಗೆಂದರೆ ಹೇಗೆ ಮಗು, ನನ್ನೊಂದಿಗೆ ಕಂಪನಿ ಕೊಡು ಬಾ ಎಂದರು. ಅಪ್ಪ, ಅಮ್ಮ ನಿಮಗೆ ಕಂಪನಿ ಇದ್ದಾರೆ, ನಾನು ರಾತ್ರಿಗೆ ನಿಮ್ಮೊಂದಿಗೆ ಊಟ ಮಾಡುವೆ. ಹೇಗೋ ಸದ್ಯಕ್ಕೆ ಆ ಮನೆಗೆ ಹೋಗುವುದಿಲ್ಲ, ಅದರಿಂದ ಈಗ ನಿಮ್ಮೊಂದಿಗೆ ಊಟ ಮಾಡಲು ನನಗೆ ಹಸಿವೇ ಇಲ್ಲ, ದಯವಿಟ್ಟು ನನ್ನ ಬಲವಂತ ಮಾಡಬೇಡಿ ಪಪ್ಪ ಎಂದಳು. ಏಕೋ ಶ್ಯಾಮ್ ಸುಂದರ್ ಅಷ್ಟಕ್ಕೆ ಸರಿಬಿಡು, ರಾತ್ರಿನೇ ನಿನ್ನೊಂದಿಗೆ ಮಾತನಾಡುವೆ ಎಂದರು. ಹ್ಞೂ ಪಪ್ಪ ಎಂದಳು. ಅವರು ಇಳಿದು ಹೋದರು. ರಾತ್ರಿ ಊಟ ಮಾಡುವಾಗ ಅಪ್ಪನಿಗೆ ಹೇಳಿದಳು, ನಾನು ಕೆಲ ದಿನಗಳ ಕಾಲ ಇಲ್ಲಿಯೇ ಇರುವೆ ಪಪ್ಪ ಎಂದಳು. ನಿಜ, ನೀನು ಜಗಳವೇನಾದರೂ ಆಡಿ ಬಂದಿರುವೆಯಾ ಶೇಖರ್ನೊಂದಿಗೆ ಎಂದರು ಶ್ಯಾಮ್ ಸುಂದರ್. ನಾನು ಯಾರೊಂದಿಗೂ ಜಗಳವಾಡಿ ಬಂದಿಲ್ಲ ಪಪ್ಪ, ನನಗೆ ಇಲ್ಲೇ ಇದ್ದು ಓದಿದರೆ ಕೊನೆಯ ವರ್ಷದ ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕ ಗಳಿಸಬಹುದು ಎನ್ನಿಸಿತು, ಅದಕ್ಕೆ ಬಂದೆ. ನಿಮಗೇಕೆ ನಾನು ಜಗಳವಾಡಿ ಬಂದಿರಬಹುದು ಎಂಬ ಶಂಕೆ ಎಂದಳು ಹೇಮಾ. ಹಾಗಲ್ಲಮ್ಮ, ಅಂದು ಆ ದಿನ ಇರು ಎಂದರು ಹೋದೆ, ಆದರೆ ಇವತ್ತು ಬ್ಯಾಗ್ ಸಮೇತ ಬಂದಿರುವೆ, ಕಾರಣವೇನು ಎಂದೆ ಅಷ್ಟೇ. ಓ, ಹಾಗಾದರೆ ನಾನು ಜಗಳ ಕಾಯ್ದು ಬಂದಿದ್ದರೆ ಈ ಮನೆಯಲ್ಲಿ ನನಗೆ ಪ್ರವೇಶವಿಲ್ಲವಾ ಪಪ್ಪ ಎಂದಳು. ಆ ಆ ಅರ್ಥವಲ್ಲ ಹೇಮಾ ನಾನು ಕೇಳಿದ್ದು ಎಂದರು. ಅಪ್ಪ, ಯಾವ ಅರ್ಥದಲ್ಲಿಯೇ ಆಗಲಿ, ನಾನಂತೂ ಈಗ ಸದ್ಯಕ್ಕೆ ಅಲ್ಲಿಗೆ ಹೋಗುವುದಿಲ್ಲ, ನನಗೆ ನಿದ್ದೆ ಬರುತ್ತಿದೆ, ನಾನು ಮಲಗಲು ಹೊರಟೆ ಎಂದು ಅಪ್ಪ ಅಮ್ಮನ ಉತ್ತರಕ್ಕೂ ಕಾಯದೆ ತನ್ನ ಕೋಣೆಗೆ ಹೋದಳು. ಅಂದು ರವಿವಾರವಾದ್ದರಿಂದ ಹೇಮಾ, ನಯನ ಹಾಗೂ ಸುಕೇತ್ ಸಿನಿಮಾ ನೋಡಲು ಹೋಗಿದರು. ಅದನ್ನು ಮುಗಿಸಿ ಹೊರಬರುವಾಗ ಹೇಮಾ ಸುಕೇತನಿಗೆ ತಮಾಷೆ ಮಾಡುತ್ತಾ ಬರುತ್ತಿದ್ದಳು. ನೀನು ಈ ಸಿನಿಮಾ ಹೀರೋ ಥರ ಹುಡುಗಿಗಾಗಿ ಏನಾದರೂ ಕಷ್ಟಪಟ್ಟರೆ ಹುಡುಗಿ ನಿನ್ನ ಹಿಂದೆ ಬರುವಳು, ನೀನು ಶ್ರಮ ಪಡದೆ ಒಂದು ಕಲ್ಲು ಅಲ್ಲಾಡಲ್ಲ ಅಲ್ಲವ ನಯನ ಎಂದಳು. ಅಮ್ಮ ತಾಯಿ, ನಾನು ಯಾವ ಹುಡುಗಿಗಾಗಿ ಕಷ್ಟಪಡುವುದು ಬೇಡ, ಬರುವವಳಿದ್ದರೆ ಬರುತ್ತಾಳೆ, ನಿನಗಾಗಿ ನಾನು ಕಲ್ಲು ಮಣ್ಣು ಎರಡು ಒತ್ತಾಯಿತು, ಏನಾದರೂ ಲಾಭವಾಯಿತಾ? ಸಿನಿಮಾದವರು ಏನೋ ತೋರಿಸುವರು, ಅದನ್ನೆಲ್ಲ ನಿಜ ಜೀವನದಲ್ಲಿ ಅಳವಡಿಸಲು ಆಗೋಲ್ಲಮ್ಮ ಎಂದನು ಸುಕೇತ್. ನಯನ ಕೂಡ, ಉಪದೇಶ ಬೇಡಮ್ಮ, ನೀನು ಸುಕೇತ್ನ ಪ್ರೀತಿಯ ಬಲೆಯಲ್ಲಿ ಬೀಳಲಿಲ್ಲ, ಮೇಲಾಗಿ ಬೇರೆಯವರನ್ನು ಹೇಗೆ ಪಟಾಯಿಸುವುದು ಹೇಳಿಕೊಡುವೆಯಾ, ನೀನು ಭಾರೀ ಘಾಟಿ ಕಣೆ ಎಂದಳು ನಯನ. ಆಗ ಸುಕೇತ್, ನಿಜವಾದ ಮಾತು ಹೇಳಿದೆ ನಯನ ಎಂದನು. ನಿಮ್ಮಿಬ್ಬರದು ಜಾಸ್ತಿಯಾಯಿತು, ನಿಮ್ಮೊಂದಿಗೆ ಸಿನಿಮಾ ನೋಡಲು ಬಂದಿದ್ದೇ ತಪ್ಪಾಯಿತು ಎಂದು ನಸುಮುನಿಸಿನಿಂದ ಇಬ್ಬರನ್ನೂ ದಾಟಿ ಮುಂದೆ ಹೊರಟಳು. ಹಿಂದೆ ಹಿಂದೆ ನಯನ ಸುಕೇತ್ ಸಾರಿ ಕಣೆ, ತಮಾಷೆ ಮಾಡಿದವು, ಅಷ್ಟಕ್ಕೆ ನೀನು ಕೋಪ ಮಾಡಿಕೊಳ್ಳುವುದಾ ಎಂದು ಸುಕೇತ್ ಹೇಮಳ ಕೈ ಎಳೆದನು. ಅವಳು ಕೊಸರಿಕೊಳ್ಳುತ್ತಾ, ಏನು ಬೇಡ, ನಾನು ಇನ್ನು ಮುಂದೆ ನಿಮ್ಮಿಬ್ಬರೊಂದಿಗೆ ಎಲ್ಲೂ ಬರುವುದಿಲ್ಲ ಎನ್ನುತ್ತಿದ್ದಳು. ಅದನ್ನು ಶೇಖರ್ ತನ್ನ ಫೋನಿನಲ್ಲಿ ಸೆರೆ ಹಿಡಿದನು. ಮನೆಗೋಗಿ ಶೇಖರ್ ಆ ಫೋಟೋ ಬಾರಿ ಬಾರಿ ನೋಡುತ್ತಾ ಶೇಖರ್ನ ಮನ ಆಲೋಚನೆಯ ಗೂಡಾಯಿತು. ಹೇಮಳ ಗಮನಕ್ಕೆ ಇದು ಬರಲಿಲ್ಲ. ಶೇಖರ್ ಮಾಲ್ನಲ್ಲಿ ಇದ್ದುದು ನೋಡಲಿಲ್ಲ.
ಶೇಖರ್ ಮನ ಸಂದೇಹದ ಸುಳಿಯಲ್ಲಿ ಸಿಲುಕಿ ಒದ್ದಾಡಲಾರಂಭಿಸಿತು. ನಾನು ಹೇಮಳಿಂದ ದೂರವಿದ್ದರೂ ಅವಳಿಗೆ ಅದರಿಂದ ಯಾವ ಹಾನಿಯೂ ಆಗಿಲ್ಲ. ಏಕೆಂದರೆ ಅವಳು ಅವನು ಪ್ರೀತಿಸುತ್ತಿರಬೇಕು. ನನ್ನಂತೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ಮದುವೆಯಾಗಿರಬೇಕು. ಹೋಗಲಿ, ನನಗೇನು, ಅವಳನ್ನು ನಾನು ಇಷ್ಟಪಟ್ಟು ಮದುವೆಯಾಗಿಲ್ಲ ಅಂದ ಮೇಲೆ ಅವಳು ಯಾರನ್ನಾದರೂ ಇಷ್ಟಪಟ್ಟರೆ ನನಗೇನು? ಹೇಗೋ ವರ್ಷ ಕಳೆದ ಮೇಲೆ ಡೈವರ್ಸ್ ಕೊಡುವುದು ಎಂದು ಮಾತಾಗಿದೆಯಲ್ಲ, ನನಗೇಕೆ ಅವಳ ಬಗ್ಗೆ ಮತ್ಸರದ ಭಾವನೆಗಳು ಎಂದುಕೊಂಡ. ಆದರೆ ಮತ್ತೆ ಅವನ ಮನ, ಇಲ್ಲ, ಏಕೋ ನನಗೆ ಅವಳು ಸುಕೇತ್ನೊಂದಿಗೆ ಆತ್ಮೀಯತೆಯಿಂದ ಇರುವುದು ನೋಡಿ ಕಿರಿಕಿರಿಯಾಗುತ್ತಿದೆ. ನನಗೇನಾದರೂ ಅವಳಲ್ಲಿ ಆಸಕ್ತಿಯ ಸೆಲೆಯೊಡೆಯುತ್ತಿರುವುದೇ? ನೋ ನೋ, ನಾನು ನಾನು ಹೇಮಾ ಅವಳನ್ನು ಬೈಕ್ ರೇಸ್ ದಿನವೇ ನಾನು ನೋಡಿದ್ದು ಸರಿಯಾಗಿ ಮುದ್ದಾಗಿದ್ದಾಳೆ. ಅಮ್ಮ ಅಪ್ಪನಿಗೆ ಈ ವಿಷಯಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಬೇಕು, ಇಂಥ ಮುದ್ದಾದ ಹುಡುಗಿಯನ್ನು ತಂದು ನನಗೆ ಮದುವೆ ಮಾಡಿಸಿದ್ದಕ್ಕೆ. ಛೇ, ಇದೇನಿದು, ನಾನು ಹೇಮಳಿಗೆ ಕರಗುತ್ತಿರುವನೇ? ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಏನಾಗುತ್ತಿದೆ ನನಗೆ ಇಂದು? ಹೇಮಳೊಂದಿಗೆ ಸುಕೇತ್ನನ್ನು ನೋಡಿ ನನ್ನ ಮನ ವಿಚಿತ್ರ ವೇದನೆ ಅನುಭವಿಸುತ್ತಿದೆ. ನಾನು ಆ ದಿನ ಹೇಮಳಿಗೆ ತುಂಬ ಜೋರು ಮಾಡಿದ್ದಕ್ಕೆ ತವರಿಗೆ ಹೋಗಿ ಕುಳಿತಿರುವಳು. ಆ ದಿನ ಅವಳದೇನೂ ತಪ್ಪಿರಲಿಲ್ಲ, ತಪ್ಪೆಲ್ಲ ನನ್ನದೇ. ನಾನೇ ಕಪಾಟನ್ನು ತೆರೆದು ಹಾಗೆ ಬಿಟ್ಟಿದೆ. ಆಗ ನನಗೆ ನೆನಪಾಗದೆ ಅವಳ ಮೇಲೆ ರೇಗಿದೆ. ಸಾರಿನಾದರೂ ಕೇಳಬೇಕು ಅವಳ ಹತ್ತಿರ. ನಂತರ ಅವಳು ಸುಕೇತ್ನನ್ನು ಪ್ರೀತಿಸುವಳ ತಿಳಿಯಬೇಕು. ಅಯ್ಯೋ ಅಯ್ಯೋ ಮನವೇ ಸಾಕು ಎಂದು ತನ್ನ ತಲೆಯನ್ನು ಎರಡೂ ಕೈಗಳಿಂದ ಭದ್ರವಾಗಿ ಹಿಡಿದುಕೊಂಡ. ಸಮಾಧಾನವಾಗಲಿಲ್ಲ. ಹಾಸಿಗೆ ಮೇಲೆ ಇದ್ದ ದಿಂಬನ್ನೆಲ್ಲ ಕೋಪದಲ್ಲಿ ನೆಲಕ್ಕೆ ಹಾಕಿದ. ಆ ದಿನ ತಾನೂ ನೆಲದ ರತ್ನಗಂಬಳಿಯ ಮೇಲೆ ರಾತ್ರಿ ಕಳೆದ. ತಾಯಿ ತಿಂಡಿ ತಿನ್ನಲು ಬರಲಿಲ್ಲ ಎಂದು ನೋಡಲು ಅವರೇ ಬಂದಾಗ ನೆಲದ ಮೇಲೆ ಶೇಖರ್ ಮಲಗಿರುವುದು ಕಂಡರು. ಶೇಖರ್, ನೆಲದ ಮೇಲೇಕೆ ಮಲಗಿರುವೆ, ಏನಾಯಿತು ಎಂದರು. ಏನೂ ಇಲ್ಲ ಅಮ್ಮ, ಕೆಳಗೆ ಮಲಗಬೇಕು ಎನ್ನಿಸಿತು. ಇವತ್ತು ನಾನು ಆಫೀಸ್ಗೆ ಹೋಗಲಮ್ಮ, ಆಮೇಲೆ ಬಂದು ತಿಂಡಿ ತಿನ್ನುವೆ ಎಂದನು. ಉಷಾ, ಸರಿ ನಿನ್ನಿಷ್ಟ ಎಂದು ಏನೂ ಹೇಳದೆ ಕೆಳಗಿಳಿದು ಹೋದರು. ಶೇಖರ್ಗೆ ಮತ್ತೆ ಹೇಮಾ ಆಲೋಚನೆ ಶುರುವಾಯಿತು. ಅವಳು ಮತ್ತೆ ನಮ್ಮ ಮನೆಗೆ ಹಿಂತಿರುಗುವಂತೆ ಮಾಡಬೇಕು. ಹೇಗೆ? ಅಪ್ಪ ಅಮ್ಮನಿಗೆ ನಾನೇನು ಬಾಯ್ಬಿಟ್ಟು ಹೇಳಲಾರೆ. ನಾನು ಹೋಗಿ ಕರೆದುಕೊಂಡು ಬರಲಾರೆ. ನನಗೇನು ಅವಳಿಗೂ ನನ್ನ ಮೇಲೆ ಪ್ರೀತಿ ಹೋಗಲಿ, ಆತ್ಮೀಯತೆಯು ಬೆಳೆದಿಲ್ಲ ನಮ್ಮಿಬ್ಬರಲ್ಲಿ. ಹೀಗಿರುವಾಗ ಅವಳಾಗೆ ಸದ್ಯಕ್ಕೆ ಬರಲಾರಳು. ಇನ್ನು ಹೇಗೆ ಅವಳನ್ನು ವಾಪಸ್ ಕರೆಸುವುದು ಎಂಬ ಆಲೋಚನೆಗೆ ಮುಳುಗಿದ. ಆದರೆ ಉಪಾಯಗಾಣದೆ ತನ್ನ ಮನವನ್ನು ಬೈದುಕೊಂಡ. ಅವಳನ್ನು ನಾನೇನು ಪ್ರೀತಿಸುತ್ತಿಲ್ಲವಲ್ಲ, ಅವಳು ಯಾರನ್ನಾದರೂ ಪ್ರೀತಿಸಿದರೆ ನನಗೇಕೆ ವೇದನೆ? ಈ ಹುಡುಗಿಯರ ಮನಸ್ಸೇ ಅರ್ಥವಾಗದು, ಯಾವಾಗ ಏನು ನಡೆದಿರುತ್ತೋ. ಒಟ್ಟಿನಲ್ಲಿ ಸದ್ಯಕ್ಕೆ ನಾನು ಯೋಚಿಸಲಾರೆ ಹೇಮಳ ಬಗ್ಗೆ. ನೀನು ಪದೇ ಪದೇ ಹೇಮಳ ತಂದು ನನ್ನ ಮುಂದೆ ನಿಲ್ಲಿಸಬೇಡ. ನಾನು ಹುಡುಗಿಯರ ಸಾವಾಸ ಬೇಡ ಎಂದುಕೊಂಡಿದ್ದೆ ಅಲ್ಲವೇ, ಮತ್ತೇಕೆ? ಜಸ್ಟ್ ಸ್ಟಾಪ್ it ಎಂದು ಜೋರಾಗಿ ಮನಕ್ಕೆ ಹೇಳಿಕೊಂಡು ತನ್ನ ಮನದಲ್ಲಿಯ ಬಿರುಗಾಳಿ ಶಾಂತವಾಗದಿದ್ದರೂ ಆಲೋಚನೆಗೆ ಫುಲ್ ಸ್ಟಾಪ್ ಇಟ್ಟು ಸ್ನಾನಕ್ಕೆ ನಡೆದ. ಹೇಮ ಮತ್ತೆ ಶೇಖರ್ನ ಸೇರುವಳ? ಇಬ್ಬರ ಜೀವನ ಮುಂದೆ ಏನಾಗುವುದು? ಇಬ್ಬರು ಮದುವೆಯನ್ನು ಒಪ್ಪಿಕೊಂಡು ಪ್ರೀತಿಯಿಂದ ಬದುಕುವರಾ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಸ್ಟೋರಿ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.